The whole world around, the whole world around someday. Oh, deep in my heart, I do believe we shall overcome.
ಇದ್ದ ಉದಾ ಇತ್ತು, ಮಧು ಇತ್ತು, ಹಾಡೆಳ್ತು, ಜಾನಪದ ತಾಯಿ ಇತ್ತು, ಅವೆಲ್ಲ ನಮ್ಮ ಭಾವನೆಗಳ ಜೊತೆ ಇರುತ್ತೆ ಭಾಷೆ. ಆದ್ರೆ ವಿಜ್ಞಾನ ಅನ್ನೋದು ಕುತೂಹಲದ ಜೊತೆ ಇರುತ್ತೆ. ನಮ್ಮ ತಲೆ ಒಂದಿಷ್ಟು ಕೆಲಸ ಕೊಡುತ್ತೆ. ಅದ್ರ ಆಯಾಮ ಬೇರೆ ಬೇರೆ ಇರ್ಬೋದು. ವಿಜ್ಞಾನಕ್ಕೆ ಹೋದ್ರೆ ನೀವು ಮ್ಯಾಥ್ಸಿಗೆ ಹೋಗ್ಬೋದು, ಫಿಸಿಕ್ಸಿಗೆ ಹೋಗ್ಬೋದು, ಕೆಮಿಸ್ಟ್ರಿಗೆ ಹೋಗ್ಬೋದು, ಬಯೋಗೆ ಹೋಗ್ಬೋದು, ಡಿಫ್ರೆಂಟ್ ಕ್ರೈಟೀರಿಯಾ ಇದೆ. ಆದ್ರೆ ನಿಜವಾಗ್ಲೂ ತಲೆಗೆ ಕೆಲಸ ಕೊಟ್ಟು ಮೆದುಳಲ್ಲಿರುವಂತ ಎಲ್ಲಾ ಸತ್ತುಗಳು, ಆಕ್ಚುಲಿ ನಾವು ನಮ್ಮ ಮೆದುಳಿನ
ಅಂಗವಾಗಿ ಇವತ್ತಿನ ಏನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಈ ಒಂದು ಶಾಲೆಯ ಎಲ್ಲ ಕಾರ್ಯಕ್ರಮಗಳು ಪೋಷಕರ ನಿರೀಕ್ಷೆಯ ಆಧಾರದ ಮೇಲೆ ಇದೆ ಅಂತ ನಾನು ಭಾವಿಸ್ತೀನಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನನ್ನ ಮಗ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಬಯಸೋ ನಾವು ಯಾವೆಲ್ಲ ವಿಷಯಗಳಲ್ಲಿ ಆ ಮಗು ಪ್ರಾವೀಣ್ಯತೆಯನ್ನ ಗಳಿಸ್ತಾ ಇದೆ, ಅದರಲ್ಲಿ ನಾವು ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಅವನಿಗೆ ಭವಿಷ್ಯದಲ್ಲಿ ಮಾಡಿಕೊಡ್ಬೇಕು ಅನ್ನೋ ಒಂದು ಕಲ್ಪನೆ ಆ ಒಂದು ಪೋಷಕರಲ್ಲಿ ಕಟ್ಟಿಕೊಡುವಂತಹ ಒಂದು ಚಿಕ್ಕ ಪ್ರಯತ್ನ ಇದು ಅಂತ ಹೇಳಿ. ನನ್ನ ಮಗ ಇವತ್ತು ಒಳ್ಳೆಯ ಒಂದು ಏನು ಕಾನ್ಸೆಪ್ಟ್ಗಳಲ್ಲಿ ಅದನ್ನ ಅವನು ಮಾಡಿ ತೋರಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ, ಆ ಪೋಷಕರು ಆ ಒಂದು ಸಂದರ್ಭದಲ್ಲಿ
ಈ ಒಂದು ಕಾರ್ಯಕ್ರಮ ಹೋದ ಕೂಡ ತುಂಬಾ ಅದ್ಭುತವಾಗಿ ನಡೆದಿತ್ತು. ಈ ಒಂದು ಕಾರ್ಯಕ್ರಮದ SMC ಅಧ್ಯಕ್ಷ ಸುಮಾ ಅವರೇ ಹಾಗೂ CRP sir ಅವರೇ, SMC ಅಧ್ಯಕ್ಷ ಸುರೇಶ್ ಅವರೇ ಹಾಗೂ ಸ್ನೇಹಿತ ಗಣೇಶ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ಸಂಪನ್ಮೂಲ ಅಗಸ್ತ್ಯ ಫೌಂಡೇಶನ್ ಅವರ ಶಿವರಾಜ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ SMC
ನಿಮಗೋಸ್ಕರ ಕಾಯ್ತಾ ಆಲ್ರೆಡಿ 2.5 ಗಂಟೆ ಆಗಿತ್ತು. ಸೊ ಮಕ್ಕಳ ತಾಳ್ಮೆಗೂ ಒಂದು ಮಿತಿ ಮೀರೋದ್ರಿಂದ ಅವರಲ್ಲಿ ಈಗಾಗಲೇ ಆಲ್ರೆಡಿ 1 ಗಂಟೆ ಮೀರಿದೆ ಅಲ್ವಾ? ಸೊ ಇನ್ನು ಅವ್ರ ಪ್ರೋಗ್ರಾಮಿಗೋಸ್ಕರ ವೆಯ್ಟ್ ಮಾಡ್ತಾ ಇರೋದ್ರಿಂದ they are being like this, okay? ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕು, ನಮ್ಮ ಈ
ನಮ್ಮ ಅಧ್ಯಕ್ಷರು ಹೇಳಿದಾಗೆ ನಮ್ಮ ಶಾಲೆ ಅಲ್ಲಿ ಏನ್ ಸಂತೆ ಮಾರ್ಕೆಟ್ ಇದೆ ಅಲ್ಲಿತ್ತು. ಅವತ್ತಿನ ಕಾಲದಲ್ಲಿ ಆ ಶಾಲೆ ತುಂಬಾ ಗೊದ್ದ ಗೊದ್ದ ಕಡೆಯವು. ಇತ್ಲ ಮೇಷ್ಟ್ರು ಹೊಡೆತ ಬೇರೆ, ಓದ್ಲಿಲ್ಲ ಅಂದ್ರೆ ಇತ್ಲ ಕೆಳಗಡೆ ಗೊದ್ದ ಕಡೆಯವು. ಮೇಷ್ಟ್ರು ಹೊಡೆದಾಗ ಮನೆಯಾಗ ಹೇಳಿದ್ರೆ ಹೋಗಿ ಇನ್ನೂ ಹೊಡಿಬೇಕು ನಿನಗೆ ಅಂತ ನಮ್ಮ ಅಪ್ಪ ಅಮ್ಮ ಹೇಳೋರು. ನೀನು ಚೆನ್ನಾಗಿ ಹೊಡಿಬೇಕು ಇನ್ನು, ಮೇಷ್ಟ್ರು ಕರೆಕ್ಟ್ ಮಾಡ್ಯಾರ ಅಂತ ಹೇಳೋದು. ಆವತ್ತಿನ ಕಾಲದಲ್ಲಿ ಎಕ್ಸಿಬಿಷನ್ ಈ ತರ ಏನೂ ಇರಲಿಲ್ಲ. ಉತ್ತು ಲೇಖನ ಅಂತ ಬರ್ಸೋರು ನಮಗೆ.
ಉತ್ತಲೇಖನ ಅಂತ ಹೆಸರುಗಳು, ರಾಜರ ಹೆಸರುಗಳು, ಊರಿನ ಹೆಸರುಗಳು ಈ ತರ ಬರ್ಸೋದು.
ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೆಲ್ಲ ಸೇರಿ ಇವತ್ತು ಪೂಜಾ ಕಾರ್ಯಕ್ರಮ ಮುಗಿಸಿರ್ತಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ತುಂಬಾ ದಿನಗಳಿಂದ, ಸುಮಾರು ಒಂದು ತಿಂಗಳಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ ಚರ್ಚೆ ಮಾಡಿದಾಗ SDMC ಅವರೆಲ್ಲ ತುಂಬಾ ವಿಜೃಂಭಣೆಯಿಂದ ಮಾಡಬೇಕು, ಈ ಕನ್ನಡ ಶಾಲೆಯನ್ನು ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂಡಾಗ ಈ ಎಲ್ಲ SDMC ಅವರು ಹಾಗೂ ಶಿಕ್ಷಕ ವೃಂದದವರು ಒಪ್ಪಿಗೆ ಮೇರೆಗೆ ಹಾಗೂ ಪೋಷಕರ ಒಪ್ಪಿಗೆ ಮೇರೆಗೆ ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಈ ಕಾರ್ಯಕ್ರಮದ ಈ ದಿನದ ಕೇಂದ್ರ ಬಿಂದು ಹಾಗೂ ಆದಂತಹ ಶ್ರೀಯುತ SDMC ಅಧ್ಯಕ್ಷರಾದಂತಹ ಶ್ರೀಯುತ ಸುಮಾ ಅವರೇ ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸ್ನೇಹಿತರು ಆದಂತಹ ಶ್ರೀಯುತ ಅಶೋಕ್ ಅವರೇ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ತುಂಬಾ ಎತ್ತರದಲ್ಲಿ ಈ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತಲಿನ ಹಳ್ಳಿಗಳನ್ನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಒಯ್ತಿರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾದಂತಹ ಶ್ರೀಯುತ ಪ್ರೇಮ ಮೇಡಮ್ ಅವರೇ ಹಾಗೂ ನಮ್ಮ CRPಗಳಾದಂತಹ ಶ್ರೀಯುತ ರಾಘವೇಂದ್ರ ಅವರೇ ಹಾಗೂ ನನ್ನ ಸ್ನೇಹಿತರು ಹಾಗೂ ಕಾಮಿಡಿಯಿಂದ ಬಂದಿರತಕ್ಕಂಥ ಶ್ರೀಯುತ ಗಣೇಶ್ ಅವರೇ ಹಾಗೂ ನಮ್ಮ ಅಗಸ್ತ್ಯ ಫೌಂಡೇಶನ್ ವತಿಯಿಂದ ಬಂದಿರತಕ್ಕಂಥ ಶಿವರಾಜ್ ಸರ್ ಅವರೇ ಹಾಗೂ ನಮ್ಮ SMC ಉಪಾಧ್ಯಕ್ಷರು ಸ್ನೇಹಿತರಾದಂತಹ ಕೃಷ್ಣಮೂರ್ತಿ ಅವರೇ ಹಾಗೂ ಇನ್ನೊಬ್ಬ SMCಯ ಸರ್ವ ಸದಸ್ಯರಾದಂತಹ ಶ್ರೀಯುತ ನಾಗರಾಜ್ ಅವರೇ ಹಾಗೂ ನಮ್ಮ ಎಲ್ಲ SMCಯ ನನ್ನ ಎಲ್ಲ ಬಂಧುಗಳೇ ಹಾಗೂ ನಮ್ಮ ಶಾಲೆಯ ಶಿಕ್ಷಕ ವೃಂದದವರೇ ಹಾಗೂ ಬಂದಿರ್ತಕ್ಕಂಥ ಎಲ್ಲ ನನ್ನ ಚೋರಡಿಯ ಗ್ರಾಮಸ್ಥರೇ, ಪೋಷಕ ವೃಂದದವರೇ, ನಾವೇನೀಗ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಅಂದ್ರೆ ಅಲ್ಲಿ ಅಡಿಗೆ ಹತ್ರ ಕೆಲಸ ಇದೆ. ಯಾಕೆಂದ್ರೆ ನಾನು ಯಾಕೆ ಬರ್ಲಿಲ್ಲ ಅಂತಂದ್ರೆ ಅಲ್ಲಿ ಅಡಿಗೆ ಹತ್ರ ಇರ್ಲಿಲ್ಲ ಅಂದ್ರೆ ಇಲ್ಲಿಂದ ಪದೇ ಪದೇ ಎದ್ದು ಹೋಗ್ಬೇಕು. ಏನಪ್ಪ ಇವ್ರಿಗೆ ಕೆಲಸ, ಪದೇ ಪದೇ ಎದ್ದು ಹೋಗ್ತಾರೆ. ಇಲ್ಲಿ ಮಕ್ಕಳುಗಳು ಕಾರ್ಯಕ್ರಮ ಇಟ್ಕೊಂಡು ಪದೇ ಪದೇ ಎದ್ದು ಹೋಗ್ತಾರೆ, ಇವ್ರಿಗೆ ಇಷ್ಟ ಇಲ್ಲ ಇರ್ಬೇಕು ಅಂತೇಳಿ ನೀವೆಲ್ಲ ಅನ್ನೋತ ಭಾವಿಸಬಾರ್ದು ಅಂತೇಳಿ ಅಲ್ಲಿ ಕೆಲಸ ಮುಗಿಸಿ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ದಯವಿಟ್ಟು ನನ್ನಲ್ಲಿ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ, ದಯವಿಟ್ಟು ಯಾರು ಅನ್ಯಥಾ ಭಾವಿಸಬಾರ್ದು. ಯಾಕೆಂದ್ರೆ ನಾವು ನಮ್ಮ ಶಾಲೆ ನಮ್ಮ ಕಾರ್ಯಕ್ರಮ ಇಟ್ಕೊಂಡಿದೀವಿ ಅಂದ್ರೆ ನಮ್ಮ ಮನೆಯಲ್ಲಿ ಒಂದು ಅರ್ಧ ದಿನ ಟೈಮ್ ವೇಸ್ಟ್ ಮಾಡಿದ್ರು ಮಾಡಬಾರ್ದು, ಇಲ್ಲಿ ಟೈಮ್ ವೇಸ್ಟ್ ಮಾಡದೇ ಇದ್ದಂಗೆ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ಬೇಕು. ಯಾಕೆಂದ್ರೆ ಟೀಚರ್ಸ್ ಎಲ್ಲ ಬರೋದು ತುಂಬಾ ದೂರದಿಂದ, SDM sir ಇರೋದು ಚೋರಡಿಯವರು, ಬೇರೆ ಯಾವ ಊರಿಂದನೂ ಬರಲ್ಲ. ಯಾವ್ದಾದ್ರು ಊರಿಂದ ಬರ್ತಾರ? ಹಳ್ಳಿಯಿಂದ ಇಬ್ರು ಬರ್ತಾರೆ. ಯಾರು? ಬಸವರಾಜು, ನಾಗರಾಜು, ವಿರೂಪಾಕ್ಷ.
ಇವ್ರು ಬಿಟ್ಟರೆ ಮತ್ತೆ ಯಾರು ಬರ್ತಾರೆ? ಯಾರು ಬರಲ್ಲ. ಇವತ್ತು 7 ಗಂಟೆಗೆ ಕೃಷ್ಣಮೂರ್ತಿ ನಾನು ಬಂದಾದ್ಮೇಲೆ ಮಕ್ಕಳು 10 ಜನ ಏನೋ ಬಂದಿದ್ರು, 6:45 ನಾನು ಬಂದಾಗ. ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಕಾರ್ಯಕ್ರಮ ನೋಡಿ ಇವರು ಬರ್ತಿದ್ದಂಗೆ PDO ಅವ್ರು ಏನ್ ಹೇಳಿದ್ರು, ತುಂಬಾ ಅದ್ದೂರಿಯಾಗಿ ಮಾಡಿದೀರಾ, ಈ ಶಾಲೆ ಒಳ್ಳೆ ತುಂಬಾ ಅಚ್ಚುಕಟ್ಟಾಗಿ ಮಾಡಿದೀರಾ, ತುಂಬಾ ಖುಷಿ ಆಗ್ತಾ ಇದೆ ಅಂದ್ರೆ ಅದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸೇರುತ್ತೆ, ನಮಿಗೂ ಸೇರುತ್ತಲ್ವಾ? ಆದ್ರಿಂದ ದಯಮಾಡಿ ನಿಮ್ಮಲ್ಲಿ ಇನ್ನೂ ನಾಳೆ ದಿನ ಕಾರ್ಯಕ್ರಮ ಇದೆ, ಯಾರು SDMC ಅವರು ಅನ್ಯಥಾ ಭಾವಿಸದೆ ನಿಮ್ಮ ಕೆಲಸಗಳಿಗೆ ಈ ದಿನದಿಂದ ನಾಳೆ ಸಂಜೆಯವರೆಗೂ ಕಾರ್ಯಕ್ರಮ ಮುಗಿಯೋವರೆಗೂ ಯಾರು ಎಲ್ಲೂ ಹೋಗ್ಬಾರ್ದು. ಸಮಯದ ಟೈಮಲ್ಲಿ ಮನೆಗೆ ಹೋಗಿ ಶಾಲೆಯ ಕೆಲಸದಲ್ಲಿ ತೊಡಗಿಸೋಕೆ ನಾನು ಕೇಳ್ಕೊತೀನಿ. ಆ ನಂತರ ಇಲ್ಲಿ ಬಂದಿರ್ತಕ್ಕಂಥ 106 ಜನ ಮಕ್ಕಳಿದ್ದಾರೆ. ಪೋಷಕ ವೃಂದದವರಿಗೆ ಒಂದು ಕಿವಿ ಮಾತು ಸರ್, ರಾಘವೇಂದ್ರ ಸರ್ ಅಧ್ಯಕ್ಷ ಬಿಡಿಯೋರು. 106 ಮಕ್ಕಳಲ್ಲಿ 106 ಜನ ಪೇರೆಂಟ್ಸ್ ಬಂದ್ರೆ ಈ ಹಾಲ್ ಸಾಕಾಗಲ್ಲ. ಏಕೆಂದ್ರೆ 106 ಮಕ್ಕಳಿಗೂ 106 ಏನು ನೋಟಿಸ್ ಕಳಿಸಿದ್ದಾರೆ ಮೇಡಮ್ ಅವರು, ನಮ್ಮ ಶಾಲೆಯಲ್ಲಿ ಈ ತರ ಕಾರ್ಯಕ್ರಮ ಇದೆ, ಪೇರೆಂಟ್ಸ್ ಬರಲೇಬೇಕು ಅಂತ ಹೇಳಿದ್ದಾರೆ. ನೋಡಿ, ಪೇರೆಂಟ್ಸ್ ಎಷ್ಟು ಜನ ಬಂದಿದ್ದಾರೆ ದಯಮಾಡಿ ಕೈ ಎತ್ತಿ. ಪೇರೆಂಟ್ಸ್ ಇಲ್ಲಿರ್ತಕ್ಕಂಥ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳುಗಳ ತಾಯಿದಿರು ಯಾರೇ ಬಂದಿದ್ದೀರಿ ನೋಡಿ, ಆಯ್ತಾ? 106 ಮಕ್ಕಳಲ್ಲಿ 25 ಜನ 30 ಜನ ಬಂದಿರ್ತಾರೆ. ಅದೇ ನಮ್ಮ ಇಲ್ಲಿ ಪ್ರೈವೇಟ್ ಶಾಲೆಯಲ್ಲಿ 7:30 ಕಾರ್ಯಕ್ರಮ ಇದೆ, ನಿಮ್ಮ ಮಕ್ಕಳು ನೀವು ರೆಡಿಯಾಗಿ ಬರ್ಬೇಕು ಅಂದ್ರೆ ಇಮ್ಮಿಡಿಯೇಟ್ಲಿ ಕಾರ್ ರೆಡಿ ಮಾಡ್ತಾರೆ, ಕಾರ್ ಕರ್ಕೊಂಡು ರೆಡಿ ಇರ್ತಾರೆ. ಮಕ್ಕಳು ಬಂದಿರಲ್ಲ, ಪೇರೆಂಟ್ಸ್ ಬಂದಿರ್ತಾರೆ. ಯಾಕೆಂದ್ರೆ ಅದು ಪ್ರೈವೇಟ್ ಶಾಲೆ, ಇದು ಗೌರ್ಮೆಂಟ್ ಶಾಲೆ. ಬಿಡು ಟೀಚರ್ ಮಾಡ್ತಾರೆ, ಬಿಡು ಅಲ್ಲಿ ಸುದ್ದಿ ಮೇಡಮ್ ಇದ್ದಾರೆ, ಸುಜಾತ ಮೇಡಮ್ ಇದ್ದಾರೆ, ಎಲ್ಲ ಮೇಡಮ್ ಇದ್ದಾರೆ, ಮಾಡ್ತಾರೆ. ನಾವು ಲಾಸ್ಟಿಗೆ ಬಂದು ಹೋಗಿ ಮೇಡಮ್ ಆಯ್ತಾ ಆಯ್ತ್ರಮ್ಮ ಅಂತೇಳಿ ರೇಖಾ ಟೀಚರ್ ಹೇಳ್ತಾರೆ. ಇದು ನಮಗೆ ಆಗ್ಬಾರ್ದು. ನಾವು ಪೇರೆಂಟ್ಸ್ಗಳು ಬಂದಿದ್ರೆ, ನಾವು ಜನಸಂಖ್ಯೆ ಜಾಸ್ತಿ ಬಂದಿದ್ರೆ ಟೀಚರ್ಸ್ ಅಲ್ಲಿ ಎಲ್ಲರ ಮನಸ್ಸಲ್ಲೂ ಡವ ಡವ ಅಂತ ಇರುತ್ತೆ, ಅಯ್ಯೋ ಪೇರೆಂಟ್ಸ್ ಬಂದಾರೆ, ಏನ್ ತಪ್ಪಾಗಿದೆಯೋ ಏನ್ ತಪ್ಪಾಗಿಲ್ವೋ, ಯಾಕೆ ಹಾಕಿದ್ದಾರೆ ನಿಮ್ಮನ್ನ. ನಿನ್ನೆಯಿಂದ ನಿನ್ನೆ ನೋಡಿ ಎಲ್ಲ ವಿಜ್ಞಾನ ಸೈನ್ಸ್ ಮೇಳ ಇಂಗ್ಲಿಷ್ ಬೇಸ್ ಮಾಡ್ಬೇಕು ಅಂತೇಳಿ ಎಲ್ಲರಿಗೂ ಅನೌನ್ಸ್ಮೆಂಟ್ ಮಾಡಿ ಎಲ್ಲ ಪ್ರತಿಯೊಂದು ಮನೆ ಮನೆಗೂ ವಿಚಾರ ತಿಳಿಸ್ರೆ ಬಂದಿರ್ತಕ್ಕಂಥ ಪೋಷಕರು ನೋಡಿ ಇಲ್ಲಿರ್ತಕ್ಕಂಥ ಮುಖ್ಯ ಅತಿಥಿಗಳು ಏನ್ ತಿಳ್ಕೋಬೇಕು, ಓ ಎಲ್ಲ ಟೀಚರ್ಸ್ ಎಲ್ಲ ಹೇಳ್ ಕಳ್ಸಿಲ್ಲ ನಮ್ಮ ಮನೆಗೆ.
ಇದ್ರಲ್ಲಿ ಏನಿದೆ? ನೀರಿದೆ ಅಲ್ವಾ? ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ಒಂದು ಕೆಮಿಕಲ್ನ ಮಿಕ್ಸ್ ಮಾಡ್ತೀನಿ. ಕಾಣಿಸ್ತಿದ್ಯಾ? ಯಾವ ಕಲರ್ ಕಾಣಿಸ್ತಿದೆ? ಪಿಂಕ್ ಕಲರ್ ಕಾಣಿಸ್ತಿದೆ. ಇದೇನ್ ಹೇಳಿ? ನಿಂಬೆಹಣ್ಣು ಅಲ್ವಾ? ಮನೇಲೆಲ್ರು ಯೂಸ್ ಮಾಡಿರ್ತೀರಾ ಅಲ್ವಾ? ಇವಾಗ ಇದ್ರೊಳಗೆ ಹಾಕಿದಾಗ ಏನಾಗುತ್ತೆ ಅಂತ ನೋಡೋಣ. ನೋಡೋಣವಾ?
ಏನಾಗ್ತಿದೆ? ಅದ್ ಕೊನೆಗೆ ವೈಟ್ ಆಗುತ್ತೆ. ಯಾಕೆ ಹೇಳಿ? ಅದ್ರ ಕಲರ್ ಏನಾಗ್ತಿದೆ? ಚೇಂಜಸ್ ಆಗ್ತಾ ಹೋಗ್ತಿದೆ. ನಾವು ಮುಂಚೆ ಏನ್ ಹಾಕಿದ್ವಿ? ಕಲರ್ ಬಂತು ಅಲ್ವಾ, ಪಿಂಕ್ ಕಲರು. ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅನ್ನೋ ಒಂದು ಕೆಮಿಕಲ್ ಹಾಕಿದ್ವಿ. ಕೆಮಿಕಲ್ ಹಾಕಾದ್ಮೇಲೆ ನಾವ್ ಏನ್ ಮಾಡಿದ್ವಿ? ಈ ನಿಂಬೆ ಹಣ್ಣಲ್ಲಿ ಏನಿರುತ್ತೆ? ಸಿಟ್ರಿಕ್ ಮಾಹಿತಿನ ತಿಳ್ಕೊತಾ ಹೋಗ್ತೀವಿ.
I am a national fruit. Thank you. I am a pineapple. I am spiky skin. I am sweet and little sour in taste. Thank you. I am an apple. I am very healthy food. I am red color. I am very big. I am round shape. Thank you. I am a jackfruit and spiky outside. I am a yellow color inside. I am a guava. I am green or yellow in color. I am rich in vitamin C and fiber. I am round or oval in shape. I have small seeds inside. Thank you. I am avocado. I am oval and round in shape. I am rich in healthy fats. I am green color. I am also cut a papaya, papaya, chikku chikku chikku, chikku chikku chikku, fruit salad, fruit salad, chubby cheeks, dimple cheeks, rosy lips, teeth within, curly hair, very fair, eyes are blue, lovely too, teachers and S.
ಎಲ್ಲರಿಗೂ ನಮಸ್ತೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೋರಡಿ, ಶಿವಮೊಗ್ಗ ತಾಲೂಕು ಮತ್ತು ಶಿವಮೊಗ್ಗ ಜಿಲ್ಲೆ. ನಮ್ಮ ಶಾಲೆಯಲ್ಲಿ ದಿನಾಂಕ 29-1-2026 ಜನವರಿ ಇಂದು ವಿಜ್ಞಾನ ಮೇಳ ಹಾಗೂ ಇಂಗ್ಲಿಷ್ ಫೆಸ್ಟ್ ಅನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಇದಕ್ಕೆ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳು ಪೋಷಕರ ತುಂಬಾ ಸಹಕಾರದಿಂದ ಅನೇಕ ವಸ್ತುಗಳನ್ನ ತಯಾರು ಮಾಡಿದ್ದಾರೆ. ಹಾಗೂ ಇಂಗ್ಲಿಶಿನ ಅನೇಕ ಆಕ್ಟಿವಿಟಿಗಳು, ಕನ್ವರ್ಸೇಷನ್ ಇರ್ಬೋದು, ಸ್ಟೋರಿ ಇರ್ಬೋದು, ಆಮೇಲೆ ಆಕ್ಷನ್ ಸಾಂಗ್ ಇರ್ಬೋದು, ಆಮೇಲೆ ಅಪೋಸಿಟ್ ವರ್ಡ್ಸ್, ಆ ಥರ ಎಲ್ಲದನ್ನು ಮಕ್ಕಳು ಇಂಗ್ಲಿಷಲ್ಲೇ ಒಂದು ಪ್ರೆಸೆಂಟ್ ಮಾಡೋ ಮೂಲಕ ಇಂಗ್ಲಿಷ್ ಫೆಸ್ಟ್ ಅನ್ನು ಆಚರಣೆ ಮಾಡ್ತಿದ್ವಿ. ವಿಜ್ಞಾನದಲ್ಲಿ ಅನೇಕ ಮಾದರಿಗಳನ್ನ ತಯಾರು ಮಾಡಿದ್ದಾರೆ. ನಮ್ಮ ಶಾಲೆ ಇದರ ಉದ್ದೇಶ ನಮ್ಮ ಶಾಲೆಯ ಹಾಜರಾತಿ ಹೆಚ್ಚಾಗಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು, ಪೋಷಕರಿಗೆ ಖಾಸಗಿ ಶಾಲೆಯಲ್ಲಿ ಅವರು ಇದು ಕಟ್ಬಿಟ್ಟು ಡೊನೇಷನ್ ಕಟ್ಟೋದನ್ನ ಉಳಿಸ್ಬೇಕು, ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ಜಾಣರಾಗ್ತಾರೆ ಅನ್ನೋದನ್ನ ಎಲ್ಲಾ ರೀತಿಯಲ್ಲಿ ವೈಜ್ಞಾನಿಕವಾಗಿ ಮತ್ತೆ ಇಂಗ್ಲಿಷ್ ಭಾಷೆಯ ಕಲಿಕೆಯ ಮೂಲಕ ಮತ್ತೆ ಗಣಿತದ ಮೂಲಕ ಎಲ್ಲಾ ರೀತಿಯಲ್ಲೂ ಸರ್ವತೋಮುಖವಾಗಿ ಅವರು ಅಭಿವೃದ್ಧಿ ಹೊಂದಿದ್ದಾರೆ ಅನ್ನೋದು ನಮ್ಮ ಪೇರೆಂಟ್ಸ್ಗೆ ಮತ್ತೆ ಸಮಾಜಕ್ಕೆ ಇದನ್ನ ಪ್ರೆಸೆಂಟೇಶನ್ ಮಾಡ್ಬೇಕನ್ನೋದೇ ನಮ್ಮ ಇದರ ಉದ್ದೇಶ. ಇದರಲ್ಲಿ ಎಲ್ಲ ಶಿಕ್ಷಕರ ಸಹಕಾರ, SDMC ಅವರ ಸಹಕಾರ, ಪೋಷಕರದು ಮತ್ತು ಗ್ರಾಮಸ್ಥರು, ಗ್ರಾಮ ಪಂಚಾಯತಿಯವ್ರದ್ದು ಎಲ್ಲರ ಸಹಕಾರ. ಕಂಪ್ಯೂಟರ್ ಶಿಕ್ಷಣನೂ ನಮ್ಮ ಶಾಲೆಯಲ್ಲಿ UKGಯಿಂದನೂ ಕಂಪ್ಯೂಟರ್ ಶಿಕ್ಷಣ ಪ್ರತಿ ತರಗತಿಗೂ ಪ್ರತಿ ದಿನಾನೂ ಒಂದೊಂದು ಪೀರಿಯಡ್ ಎಲ್ಲ ಮಕ್ಕಳಿಗೂ ಸಿಗ್ತಾ ಇದೆ, ಕಂಪ್ಯೂಟರ್ಗಳಿದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಮಕ್ಕಳನ್ನ ಹೆಚ್ಚಾಗಿ ದಾಖಲು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪೋಷಕರಲ್ಲೂ ಕೇಳ್ತಾ ಇದೀವಿ. ಹಾಗೂ ಎಲ್ಲ ಸರ್ಕಾರಿ ಶಾಲೆಗಳಿಗೂ ಸಹ ಇದೇ ರೀತಿ ಉತ್ತೇಜನ ಕೊಡಬೇಕು, ನಮ್ಮ ಶಾಲೆ ಆದಂಗೆ ಎಲ್ಲಾ ಶಾಲೆಗಳು ಮುಂದೆ ಬರಬೇಕು ಅಂತ ಹೇಳ್ತಾ ಸರ್ಕಾರಿ ಶಾಲೆನ ಉಳಿಸಿ ಅಂತ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ. ನಾಳೆ ಶಾಲಾ ವಾರ್ಷಿಕೋತ್ಸವ ಇದೆ ಸಂಜೆ 5ರಿಂದ. ಇದನ್ನ SDMC ಅವರು, ಟೀಚರ್ಸ್ ಮತ್ತು ಪೇರೆಂಟ್ಸ್ ಸಹಕಾರದೊಂದಿಗೆ ತುಂಬಾ ಅದ್ದೂರಿಯಾಗಿ ಶಾಲಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅದರಲ್ಲೂ ತಹಸೀಲ್ದಾರ್ ಮತ್ತೆ BO sir ಬರ್ತೀವಿ ಅಂತ ಹೇಳಿದ್ದಾರೆ. ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO madam ಮತ್ತೆ ಸದಸ್ಯರುಗಳು ಸಹ, ಮತ್ತೆ ಹಳೆ ವಿದ್ಯಾರ್ಥಿಗಳ ಸಂಘ ಇವರು.
ಇದಕ್ಕೆ ಮುಖ್ಯ ಅತಿಥಿಗಳಾಗಿ ತಹಸೀಲ್ದಾರರು ಮತ್ತೆ BO ಅವರು ಮತ್ತೆ EC ಅವರು, ಆಮೇಲೆ CRP ಅವರು ಬರ್ತಾ ಇದ್ದಾರೆ. ನಮ್ಮ ಮಕ್ಕಳು ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಹಾಗೆ ಇಂಗ್ಲಿಷ್ ಫೆಸ್ಟಲ್ಲೂ ಭಾಗವಹಿಸಿ ಅನೇಕ ಮಾಡೆಲ್ಗಳನ್ನ, ಅಪೋಸಿಟ್ ವರ್ಡ್ಸು, ಆಮೇಲೆ ಸಿಂಗ್ಯುಲರ್ ವರ್ಡ್ಸು, ಈ ಥರ ಎಲ್ಲ ಮಾಡ್ಕೊಂಬಂದು ಕಾನ್ವರ್ಸೇಷನ್ಸ್ನೆಲ್ಲ ತೋರಿಸಿದ್ದಾರೆ. ಪೋಷಕರು ಬಹಳ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಸೈನ್ಸಲ್ಲೂ ಅಷ್ಟೇನೆ, ಸೌರವ್ಯೂಹ ಇರ್ಬೋದು, ಹೃದಯದ ಕೆಲಸ ಇರ್ಬೋದು, ಮಾನವನ ಅಂಗಗಳಿರ್ಬೋದು, ಸ್ಕೆಲಿಟನ್ ಇರ್ಬೋದು, ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೇನೆ ನಮ್ಮ ವಿಜ್ಞಾನದಲ್ಲಿ ವೈಜ್ಞಾನಿಕಕ್ಕಿಂತ ವಿಜ್ಞಾನವನ್ನ ಮುಂದುವರಿಸಬೇಕು ಅನ್ನೋದು, ಮಕ್ಕಳಲ್ಲಿ ಬೆಳವಣಿಗೆ, ವೈಜ್ಞಾನಿಕ ಮನೋಭಾವನೆಯನ್ನ ಬೆಳೆಸ್ಬೇಕು ಅನ್ನೋದೇ ಇದರ ಉದ್ದೇಶ. ಹಾಗೇನೆ ಇಂಗ್ಲೀಷನ್ನು ಸಹ ಈ ಕಾಂಪಿಟೇಟಿವ್ ಯುಗದಲ್ಲಿ ಇಂಗ್ಲೀಷನ್ನು ಕಲಿಬೇಕು ಅನ್ನೋದು ನಮ್ಮ ಉದ್ದೇಶ ಇರೋದ್ರಿಂದ ನಾವು ನಮ್ಮೆಲ್ಲ ಸ್ಟಾಫುನು ಬಹಳ ಇದು ಸಕ್ರಿಯವಾಗಿ ಭಾಗವಹಿಸಿ ಮಕ್ಕಳಿಗೂ ಸಹ ನಾವು ಕಲಿಕೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಕಲಿಕೆಯನ್ನು ನಡೆಸ್ತಾ ಇದ್ದೀವಿ. ಧನ್ಯವಾದಗಳು ಸರ್. ನನ್ನ ಹೆಸರು ಸುಜಾತ ಅಂತ ಸರ್.